ಇವತ್ತು shivanna ಅವರ ಒಂದು ಹಬ್ಬ ಶುರುವಾಗಿದೆ ಇವತ್ತಿಂದ, ಹೇಳಿ.
ಸಿನಿಮಾ ರಾಮನ ರಾಮನ್ ಥರ ನೋಡ್ಬೇಕಾ ಫ್ಯಾಮಿಲಿಗೆ ಫಸ್ಟ್ ಹಾಫು ಎಲ್ಲ ಮಾಸು, ರಾವಣನ ಥರ ನೋಡ್ಬೇಕಾ ಸೆಕೆಂಡ್ ಹಾಫು. ನೋಡಿ ಹೇಳ್ತಾ ಇದ್ದಂಗೆ ಗೂಪ್ ಸೋಮ್ಸ್ ಹೆಂಗೆ ಬರುತ್ತೆ ನೋಡಿ. ಸೆಕೆಂಡ್ ಹಾಫು ಪ್ರತಿಯೊಬ್ಬರಿಗೂ ನೀವು ಕೊಟ್ಟಿರೋ ದುಡ್ಡು ಮೋಸ ಆಗಲ್ಲ. ಶಿವಣ್ಣನ ಮಫ್ತಿಲ್ ನೋಡಿದವರೆಲ್ಲ ತುಂಬ ವರ್ಷದಿಂದ ಕಾಯ್ತಾ ಇದ್ರು. ಅದಕ್ಕೆ ಬೆಂಕಿ ರೀ, ಏನ್ರಿ ಕ್ಯಾರೆಕ್ಟ್ರು. ರಾ ಆ ಇಂಟ್ರೋಲಿಗೆ ಮುಂಚೆ ಬ ಗೆಟಪ್ ಬಂದಿದ್ದಾನೆ. ಪ್ರತಿಯೊಬ್ಬರು ಥಿಯೇಟ್ರಿಂದ ಎದ್ದ ಅಂದರೆ ಎಂಡಿಂಗ್ವರೆಗೂ ಕುತ್ಕೊಳ್ಳೋದೇ ಇಲ್ಲ. ಶಿಲ್ಪಿ ಬರೀ ಜೈಕಾರಗಳು ಹಾಕೊಂಡು ಎಂಜಾಯ್ ಮಾಡ್ತಾರೆ. ಅಷ್ಟು ಅದ್ಭುತವಾಗಿದೆ ಸಿನಿಮಾ, ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಇರುವಂಥವ್ರು, ಅದರಲ್ಲೂ ಬೆಂಗಳೂರಲ್ಲಿ ಇಂಥವ್ರು ಇಂಥವನ್ನ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ ಬೆಳೆಸಿ ಹರಿಸಿ. ಅದು ಬಿಟ್ಬಿಟ್ಟು ಬೇರೆ ತಮಿಳು ತೆಲುಗು ಎಲ್ಲ ಬುಕ್ ಮೈ ಶೋಲ್ಲಿ ಬುಕ್ ಮಾಡೋದೆಲ್ಲ ಇಂಥ ಸಿನಿಮಾಗೆ ಮಾಡ್ರಿ, ಕನ್ನಡ ಚಿತ್ರ ಗೆಲ್ಲಿಸ್ರಿ. ಅದ್ಭುತವಾದಂಥ ಸಿನಿಮಾ ಇದು. ತಮಿಳು, ಮಲಯಾಳಿ, ಹಿಂದಿ ಎಲ್ಲ ಲ್ಯಾಂಗ್ವೇಜಲ್ಲಿ ಹೋಗ್ತಾ ಇದೆ. ಅವ್ರಿಗೆಲ್ಲ ಅಬ್ದುಟ ಅಂತ ಹೇಳಕ್ಕೆ, ಗ್ಯಾರಂಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಅದ್ಭುತವಾಗಿದೆ. shivanna ಬಂದು ಕಣ್ಣಲ್ಲೇ ಅಭಿಮಾನಿಗಳನ್ನ ಅಟ್ರಾಕ್ಷನ್ ಮಾಡಿ ಕೊಲ್ಲೋಂಥ ಏಕೈಕ ವ್ಯಕ್ತಿ ಕರ್ನಾಟಕದ ಸಿಂಗಲ್ ಸಿಂಹ ನಮ್ಮ shivanna ಅವರೊಬ್ಬರೇ. ಸೂಪರ್ ಆಗಿದೆ ಮೂವಿ, ಬನ್ನಿ ನೋಡಿ, ಹರಸಿ ಹಾರೈಸಿ.